Viju Smart 19 YouTube ಚಾನಲ್ಗೆ ಸ್ವಾಗತ, ನಿಮಗೆಲ್ರಿಗೂ ಸ್ವಾಗತ. ಈ ದಿನ ನಾನು ನಾಟಿ ಕೋಳಿ ಸಾಂಬಾರು ಮಾಡುವ ಬಗ್ಗೆ ರೆಸಿಪಿ ಬಗ್ಗೆ ಹೇಳ್ತೀನಿ. ಸುಮಾರು ನಾನು 2 kg ನಾಟಿ ಕೋಳಿ ಇನ್ನು ಕಟ್ ಮಾಡಿಸ್ಕೊಂಡು ಮಟನ್ ಇಲ್ಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಬೇಕಾಗುವಂತಹ ಪದಾರ್ಥಗಳು ಇದು ನೋಡಿ, ಒಂದು ದೊಡ್ಡ ಕಾಯೋಳು ತುರಿದಿಟ್ಕೊಂಡಿದ್ದೀವಿ. ಹಾಗೆಯೇ ಚಕ್ಕೆ 2 ಚಿಕ್ಕವು, ಲವಂಗ ನೋಡಿ ಲವಂಗ 2, ಆಮೇಲೆ ಶುಂಠಿ ಪೇಸ್ಟು, ಆಮೇಲೆ ಚಿಕನ್ ಮಸಾಲ ಹಾಗೂ ಧನಿಯಾ ಪುಡಿ, ಆಮೇಲೆ ಧನಿಯಾ ಪುಡಿ ಇದು ಸಹ, ಆಮೇಲೆ ಖಾರದ ಪುಡಿ ಸುಮಾರು 1.5 ಸ್ಪೂನು, ಧನಿಯಾ ಪುಡಿ 2 ಸ್ಪೂನು, ಹಾಗೂ ಗರಂ ಮಸಾಲ ಒಂದು ಅರ್ಧ ಸ್ಪೂನು, ಚಿಕನ್ ಮಸಾಲೆ ಇದೆ. ಹಾಗೂ ನಾನು ಒಂದು 4ರಿಂದ 5 ಬೆಳ್ಳುಳ್ಳಿನ ಈ ರೀತಿ ಮಾಡ್ಕೊಂಡಿದ್ದೀನಿ ನೋಡಿ, ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಇದೆ. ಆಮೇಲೆ ಸಾರಿಗೆ ಒಗ್ಗರಣೆಗೆ ಹಾಕೋಕ್ಕೆ ಈರುಳ್ಳಿನೂ ಸಹ ತಗೊಂಡಿದ್ದೀನಿ. ಏಕೆಂದರೆ ಇದು ಈರುಳ್ಳಿ ಹಾಕಿದ್ರೆ ಟೇಸ್ಟು ಫ್ಲೇವರ್ ಚೆನ್ನಾಗಿ ಬರ್ತದೆ. ಅದಕ್ಕಿಂತ ಮುನ್ನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಪುದೀನ ಸೊಪ್ಪು ಇಲ್ಲಿದೆ ನೋಡಿ, ಆಮೇಲೆ ಕೊತ್ತಂಬರಿ ಸೊಪ್ಪು. ಈಗ ನೋಡಿ, ಮೊದಲು ಎಣ್ಣೆ ಬಿಟ್ಕೊಂಡು ಎಣ್ಣೆ ಈರುಳ್ಳಿ ಹಾಕಿ ಹುರ್ಕೋಬೇಕು. ಸುಮಾರು
1/4
1/4 kg ಈರುಳ್ಳಿಯ 2ರಿಂದ 3 ನಿಮಿಷ ಹುರ್ಕೊಳ್ಳಿ.
ಕೆಂಪಾಗ
ಕೆಂಪಾಗೋ ತನಕ ಹುರ್ಕೋಬೇಕಾಗ್ತದೆ. ನೀವು ಹೀಗೆ ಹುರ್ಕೋಬೇಕು. ಹಾಗೆ ಸ್ಪೂನ್ ತಗೊಂಡು ಕೈ ಹಿಡ್ಕೋತಾರೆ, ಅಲ್ಲಿ ಒತ್ತಿಸ್ಬೇಡಿ, ಗ್ಯಾಸ್ ಸ್ಟವ್ ಮೇಲೆ ಇಟ್ಕೊಂಡು
ಮಸಾಲೆ.
ಒತ್ತಿಸ್ಬೇಡಿ. ಆಮೇಲೆ ನೋಡಿ ಅದು ಹಾಗೆ ಆಗ್ತಾ ಇರುತ್ತೆ. ಇಲ್ಲಿ ಮಸಾಲೆ ಇದೆ ನೋಡಿ. ನೋಡಿ ಈ ರೀತಿಯ ಈರುಳ್ಳಿನ ಎಣ್ಣೆಲಿ ಹುರಿದ್ರೆ ಕೆಂಪು ಹೆಂಗಾಗಿದೆ ನೋಡಿ. ಈ ರೀತಿ ಆದರೆ ಸಾರು ತುಂಬ ರುಚಿಕರವಾಗಿರುತ್ತೆ. ನೋಡಿ ಇದನ್ನೆಲ್ಲ ನಾನೀಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೋತೀನಿ. ಮಸಾಲೆ ಪದಾರ್ಥಗಳನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೋತೀನಿ ನೋಡಿ. ಆಮೇಲೆ ಒಗ್ಗರಣೆಗೆ ಹಾಕೋದನ್ನ ಹೇಳ್ತೀನಿ ನೋಡಿ. ಈಗ ಕುಕ್ಕರ್ ಇಡ್ತಾಯಿದ್ದೀನಿ, ದೊಡ್ಡ ಕುಕ್ಕರ್ನ. ಎಣ್ಣೆ ಹಾಕ್ಕೊಳ್ಳಿ, ಸುಮಾರು 150 ಗ್ರಾಮ್ ಎಣ್ಣೆ ಇದೆ, ಹಾಕ್ಕೊಳ್ಳಿ. ನೋಡಿ ಸ್ವಲ್ಪ ಎಣ್ಣೆ ಕಾಯಬೇಕು, ಕಾಯ್ತದೆ ನೋಡಿ, ಕಾಯ್ದಿದೆ. ಈ ಎಣ್ಣೆ ಕಾಯ್ದಿದೆ. ಈಗ ನೋಡಿ ಈರುಳ್ಳಿ ಎಣ್ಣೆಗೆ ಹಾಕ್ತಾಯಿದ್ದೀವಿ, ಈರುಳ್ಳಿ ಹಾಕ್ತಾಯಿದ್ದೀವಿ ನೋಡಿ. ಆಮೇಲೆ ಪುದೀನ ಸೊಪ್ಪು ಅದನ್ನು ಹಾಕ್ತಾಯಿದ್ವಿ ನೋಡಿ. ಕೊತ್ತಂಬರಿ ಸ್ವಲ್ಪ ಸೊಪ್ಪು ಹಾಕ್ತಾಯಿದ್ವಿ ನೋಡಿ, ಎಣ್ಣೆ ಒಳಗೆ ಹಾಕ್ತಾಯಿದ್ವಿ. ಅದಾದಮೇಲೆ ನೋಡಿ ಸ್ಪೂನ್ ತಗೊಂಡು ಮತ್ತು ಒತ್ತಿಸ್ದಂಗೆ ತಳ ಒತ್ತದಂಗೆ ಕುಕ್ಕರ್ ಒಳಗೆ ನೀವು ಮಾಡ್ಕೊಳ್ಳಿ. ಅದಾದಮೇಲೆ ತೊಳೆದಿರುವಂತಹ ಚಿಕನನ್ನು ಹಾಕ್ತಾಯಿದ್ದೀವಿ ನೋಡಿ, ಎಣ್ಣೆಲಿ ಹುರಿತಾ ಇದ್ದೀವಿ. ಅದು 2 kg ಇದೆ ಇದು. ನೋಡಿ ಹುರಿತಾ ಇದ್ದೀವಿ, ಹಾಕ್ತಾ ಇದ್ದೀನಿ. ಮಾಡ್ಕೋಬೇಕು. ಎಣ್ಣೆಯಲ್ಲಿ ಮಿಕ್ಸ್ ಮಾಡಬೇಕು. ಮಟನ್ನು, ಚಿಕನ್ ಮಟನ್ನು, ಎಣ್ಣೆ ಹಾಗೂ ಪುದೀನ ಸೊಪ್ಪನ್ನು ಈ ರೀತಿ ಮಾಡಬೇಕು. ನೀವು ಹೊಸ ಕುಕ್ಕರಲ್ಲಿ ತಳಮಳ ಮಾಡಿ, ತುಂಬ ಚೆನ್ನಾಗಿರ್ತದೆ ಫ್ರೆಂಡ್ಸ್. ನಮಗೆ ಸಪೋರ್ಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸುಮಾರು 10 ನಿಮಿಷ ಹಿಂಗಾಗ ನಾವು ಈ ರೀತಿ ಈ ಚಿಕನ್ನ ಹುರ್ಕೋಬೇಕು ಎಣ್ಣೆಯಲ್ಲಿ. ನೀರು ಹಿಂಗೆ ಬೇಕು ನೋಡಿ, ಹಿಂಗೆ ಹಾಕ್ತೀವಿ. ಸುಮಾರು 10 ನಿಮಿಷ ಆದ್ರೆ ಸಾಕಾಗ್ತದೆ. ಇದಕ್ಕೆ ಅರಿಶಿನ ಹಾಕ್ಕೊಳ್ಳಿ. ನಾವು ಅರಿಶಿನ ಹಾಕ್ತಾಯಿದ್ದೀವಿ. ಒಳ್ಳೆ ಪ್ಯೂರ್ ಅರಿಶಿನ ಹಾಕ್ಕೊಳ್ಳಿ, ಸಾರು ಚೆನ್ನಾಗಿರ್ತದೆ. ಕೆಮಿಕಲ್ ಇರೋ ಅರಿಶಿನ ಹಾಕಬೇಡಿ. ಅದಾದಮೇಲೆ ಏಕೆಂದರೆ ಉಪ್ಪು ಮೊದಲೇ ಹಾಕ್ತೀವಿ, ಮಾಂಸ ಬೇಯಲಿ ಅಂತ ನೋಡಿ ಒಂದು ಇಡೀ ಉಪ್ಪು ಹಾಕ್ತೀವಿ. ಸ್ಪೂನಲ್ಲಾದ್ರೆ 4ರಿಂದ 5 ಸ್ಪೂನು ಸಾಲ್ಟ್ ಆಗ್ತದೆ. ಉಪ್ಪನ್ನು ಹಾಕಿ ಈಗ ಈ ಚಿಕನ್ ಮಾಂಸ ಮತ್ತು ಎಲ್ಲದು ಪದಾರ್ಥಗಳನ್ನೆಲ್ಲ ತಳಮಳ ಮಾಡಿ, ಈಗ ಹಾಕಿರುವಂಥ ಪದಾರ್ಥಗಳು ನೋಡಿ ಹಿಂಗೆ ತಳಮಳ ಮಾಡ್ಕೊಳ್ಳಿ. ಸುಮಾರು ಒಂದು 10 ನಿಮಿಷ ನೀರು ಹಿಂಗತ್ತಕ ಹಿಂಗೆ ಮಾಡ್ಕೋಬೇಕಾಗ್ತದೆ. ನೋಡಿ ಈ ರೀತಿ ಕುಲುಕ್ಬೇಕಾಗ್ತದೆ. ನೋಡಿ ಕುಲುಕ್ಬೇಕಾಗ್ತದೆ. ಇಲ್ಲಿ ಈರುಳ್ಳಿನ ಹುರಿದಿರೋ ಈರುಳ್ಳಿ ಹೇಗಾಗಿದೆ ನೋಡಿ, ಫ್ಲೇಮ್ ಹೆಂಗೆ ಬಂದಿದೆ. ಇರುವಂತಹ ಈರುಳ್ಳಿನ ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀವಿ ನೋಡಿ, ನೀವು ಈಗ ಹಾಕ್ಕೊಳ್ಳಿ. ಹಾಗೂ ಕೊತ್ತಂಬರಿ ಸೊಪ್ಪು ಹಾಗೂ ಎಲ್ಲ ಪದಾರ್ಥಗಳನ್ನೆಲ್ಲ ಮಿಕ್ಸಿಲಿ ಹಾಕಿ ರುಬ್ಕೊತಾ ಇದೀವಿ ನೋಡಿ. ನೀವು ಸಹ ಹಾಗೆ ಮಾಡಿ.
ಇದನ್ನೆಲ್ಲ ಈ ಪದಾರ್ಥಗಳನ್ನೆಲ್ಲ ಮಿಕ್ಸಿ ಜಾರೊಳಗೆ ಹಾಕಿ ಈಗ ರುಬ್ಕೋತೀವಿ. ಇದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಬೇಕಾಗ್ತದೆ, water ನ ಆ್ಯಡ್ ಮಾಡಬೇಕಾಗ್ತದೆ. ಅಂದರೆ ನೀರನ್ನು ಸೇರಿಸ್ಬೇಕಾಗ್ತದೆ. ಸೇರಿಸಿ ಮಿಕ್ಸಿಲಿ ರುಬ್ಕೊಳ್ಳಿ ನೀವು. ನಾವು ಹಂಗೆ ರುಬ್ಬಿ ತೋರಿಸ್ತೀವಿ ನಿಮಗೆ. ನೀರನ್ನು ನೀವು ಆ್ಯಡ್ ಮಾಡ್ಕೊಳ್ಳಿ, ಎಷ್ಟು ಸಮ ಪ್ರಮಾಣದಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಕೊಳ್ಳಿ. ನೀರು ಹಾಕೋತಲೇ ಇರಬೇಕು, ಅದು ಸರಿಯಾಗಿ ಖಾರ ಹಿಂಗಾಗಿದೆ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೋಡಿ, ಖಾರ ರುಬ್ತಲೇ ಇದೆ ಮಿಕ್ಸಿಲಿ. ಸಣ್ಣಗಾದರೆ ಖಾರ ತುಂಬ ಚೆನ್ನಾಗಿರ್ತದೆ. ಖಾರದ ಪುಡಿ ಸ್ವಲ್ಪ ವಿಶಿಲ್ ಆಗಬೇಕು, ವಿಶಿಲ್ ಹೊಡಿಸ್ಬೇಕಾಗ್ತದೆ. ನೋಡಿ ಹಾಕೊಳ್ಳಿ ಖಾರದ ಪುಡಿ, ಖಾರ ಜಾಸ್ತಿ ಮಾಡಬೇಡಿ. ಈಗ ನಾನಲ್ಲಿ ಖಾರ ರುಬ್ಬಿರೋದನ್ನು ಸಹ ಹಾಕ್ತೀವಿ. ನೋಡಿ, ಇದು ನೀರೆಲ್ಲ ಈಗ ಬಿಟ್ಕೊಳ್ತಾ ಇದೆ, ಸೀದಿದೆ. ಈಗ ನಮ್ಮ ರುಬ್ಬಿರುವಂಥ ಮಸಾಲೆ ಪದಾರ್ಥದ ಖಾರವನ್ನು ಹಾಕಿ ವಿಶಲ್ ಹೊಡಿಸ್ತೀವಿ. ನೋಡಿ, ಇವೆಲ್ಲ ನೀರು ಬಿಟ್ಕೊಂಡಿದೆ. ನೋಡಿ ಹೆಂಗೆ ಕೊತ್ತ ಕೊತ್ತ ಕುದೀತೈತೆ. ಈಗ ಸ್ವಲ್ಪ ಖಾರದ ಪುಡಿ ಹಾಕಿದ್ವಿ, ಮತ್ತು ಸಾಂಬಾರು ಪುಡಿ ಹಾಕಿದ್ವಿ. ನೀವು ಸಹ ನೋಡಿ ಹಾಕ್ಕೊಳ್ಳಿ, ಖಾರ ಮಾಡೋಕೆ ಹೋಗ್ಬಿಡಿ ಸಾಂಬಾರನ್ನ, ನೋಡಿ ಹಾಕ್ಕೊಳ್ಳಿ. ಈ ಕಡೆ ರುಬ್ಬಿರುವಂಥ ಒಂದು ಖಾರ ಇದೆ, ತೋರಿಸ್ತೀನಿ ನೋಡಿ. ತಳಮಳ ಮಾಡ್ಕೊಳ್ಳಿ, ಈ ರೀತಿ ತಳಮಳ ಮಾಡ್ಕೊಳ್ಳಿ. ಮಾಡ್ಕೊಂಡು ಇದರಲ್ಲಿ ಕುಕ್ಕರಿನ ಮುಚ್ಚಳವನ್ನು ಹಾಕಿ ನೋಡ್ಕೊಳ್ಳಿ ನೀವು ಹೇಗೆ ನೀರು ಹಿಂಗೆ ಬಿಟ್ಕೋಬೇಕು ನೋಡಿ, ತೋರಿಸ್ತಾ ಇದ್ದೀನಿ ನಾನು. ಬಿಟ್ಕೋಬೇಕು. ಈ ನೀರು ನೋಡಿ, ನೀರು ಹಿಂಗಬೇಕೀಗ. ನೀರು ಈ ಚಿಕನ್ ಮಾಂಸದಲ್ಲಿ ನೀರು ಬಿಡ್ತಾ ಇದೆ. ಇದು ಹಿಂಗೆ ಆದಮೇಲೆ ಮುಚ್ಚಳ ಹಾಕಬೇಕು ನಾವು. ಬೇಯತಕ್ಕ ಓಡಿಸ್ಕೊಳ್ಳಿ.
ನೋಡಿ, ಈಗ ವಿಷಲೆಲ್ಲ ಹೋಗಿದೆ, ತೆಗಿತಾ ಇದ್ದಾರೆ. ನಾವು ತೆಗಿತಾ ಇದ್ದೀವಿ, ನೀವು ಹಾಗೆ ಮಾಡಿ. ತೆಗೆದಾದ್ಮೇಲೆ ರುಬ್ಬಿರೋ ಖಾರನ ಹಾಕ್ತೀವಿ ನೋಡಿ. ರುಬ್ಬಿರೋ ಖಾರನ ಹಾಕ್ತಾ ಇದೀವಿ ನೋಡಿ. ಈ ರೀತಿ ಹಾಕಿ ಹಾಕಿ ಆಗಿದೆ. ಹಾಕಿ ಆದಮೇಲೆ ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳಿ. ಸವಿಯಲು ರುಚಿಕರವಾದ ಚಿಕನ್ ಸಾಂಬಾರು ರೆಡಿ ಆಗ್ತದೆ. ಸುಮಾರು ಒಂದು 10 ನಿಮಿಷ ಬೆಂದರೆ ಸಾಕು, ಚೆನ್ನಾಗಿ ಹದವಾಗಿ ಬೆಂದಿರ್ತದೆ ನೋಡಿ. ಈ ರೀತಿ ಹಚ್ಕೊಳ್ಳಿ, ತಳ ಹತ್ತಿಸ್ಕೊಳ್ಳಿ. ನೋಡಿ, ಕುದೀತದೆ. ಇನ್ನೊಂದು 10 ನಿಮಿಷ ವೇಟ್ ಮಾಡಿ, ನಾವು ಸಹ ವೇಟ್ ಮಾಡ್ತೀವಿ. ನೋಡಿ ನೋಡಿ, ಈಗ ರೆಡಿಯಾಗಿದೆ ರುಚಿ ರುಚಿಯಾದ ನಾಟಿ ಕೋಳಿ ಸಾಂಬಾರು ಸಾರು ಸವಿಯಲು ಸಿದ್ಧವಾಗಿದೆ. ನೋಡಿ ಹೆಂಗೆ ಬೆಂದಿದೆ ನೋಡಿ, ನೋಡಿ ಹೇಗೆ ಬೆಂದಿದೆ ನೋಡಿ, ತುಂಬ ಚೆನ್ನಾಗಿ ಬೆಂದಿದೆ. ಹಿಂಗೆ ಬೇಯಿಸ್ಕೊಳ್ಳಿ, ರುಚಿಯಾಗಿ ಟೇಸ್ಟಿಯಾಗಿರ್ತದೆ, delicious food. ಇದನ್ನು ಮುದ್ದೆ ಜೊತೆಲಾರ, ರಾಗಿ ಮುದ್ದೆ ಜೊತೆಲಾರ ಊಟ ಮಾಡಿ ಅಥವಾ ಅನ್ನ ಜೊತೆಲಾರ ಸವಿಬೋದು. ನೋಡಿ, ತುಂಬ ಚೆನ್ನಾಗಿದೆ. ನೋಡಿ, ತುಂಬ ಚೆನ್ನಾಗಿದೆ, delicious food ಇದು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ನೀವು ಸ್ನೇಹಿತರೆ, ಬಂಧುಗಳೇ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ YouTube channel Viju smart 19ನ subscribe ಮಾಡ್ಕೊಳ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಆರೋಗ್ಯ ಭಾಗ್ಯ. ನೀವು ಇದೇ ರೀತಿ ಚಿಕನ್ ಸಾಂಬಾರನ್ನ ಮಾಡ್ಕೊಂಡು ಊಟ ಮಾಡಿ. ಅದರಲ್ಲೂ ಸಹ ಎಸ್ಪೆಷಲಿ ನಾಟಿ ಕೋಳಿ ಚಿಕನ್ ಸಾಂಬಾರು ಇದು ತುಂಬ ಚೆನ್ನಾಗಿದೆ ಈ ರೆಸಿಪಿ. ನೀವು ಸಹ ಟ್ರೈ ಮಾಡಿ ಒಂದ್ಸಲಿ ಬಂಧುಗಳೇ, ವೀಕ್ಷಕರೇ. ಎಲ್ಲರಿಗೂ ಒಳ್ಳೆಯದಾಗಲಿ.